ನಮಸ್ಕಾರ ವೀಕ್ಷಕರೇ, ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಬಹುದೊಡ್ಡ ಒಂದು ನಿರ್ಧಾರವನ್ನ ತೆಗೆದುಕೊಳ್ತಕ್ಕಂಥ ಒಂದು ಸನ್ನಿಹದಲ್ಲಿದ್ದಾರೆ. ಈ ಒಂದು ನಿರ್ಧಾರದಿಂದ ಸಿದ್ದರಾಮಯ್ಯನವರಿಗೆ ಒಳ್ಳೇದು ಆಗ್ಬೋದು, ತೀರಾ ಕೆಟ್ಟದ್ದು ಕೂಡ ಆಗ್ಬೋದು. ಆದ್ರೆ ಇದ್ಯಾವುದನ್ನು ಕೂಡ ತಲೆಗಚ್ಕೊಳ್ಳದೆ ಇರ್ತಕ್ಕಂಥ ಸಿದ್ದರಾಮಯ್ಯನವರು, ನಾನು ಈ ನಿರ್ಧಾರವನ್ನ ತೆಗೆದುಕೊಂಡ್ತೀನಿ, ಮುಂದೆ ಏನ್ ಬೇಕಾದ್ರೂ ಆಗ್ಲಿ ಅಂತಕ್ಕಂಥ ಒಂದು ಸ್ಪಷ್ಟತೆಗೆ ಬಂದಂತೆ ಕಂಡು ಬರ್ತಾ ಇದೆ. ಈ ಒಂದೇ ಒಂದು ನಿರ್ಧಾರದ ಮೂಲಕ ತನ್ನ ಸ್ವಪಕ್ಷೀಯ ವಿರೋಧಿಗಳನ್ನ, ಅದೇ ರೀತಿ ವಿರೋಧ ಪಕ್ಷದ ವಿರೋಧಿಗಳನ್ನ ಒಂದೇ ಅಸ್ತ್ರದಿಂದ ಕಟ್ಟಿ ಹಾಕ್ಬೇಕು ಅಂತಕ್ಕಂಥ ಒಂದು ತೀರ್ಮಾನಕ್ಕೆ ಸಿದ್ದರಾಮಯ್ಯನವರು ಬಂದಿದ್ದಾರೆ ಅಂತಕ್ಕಂಥ ಸ್ಪಷ್ಟತೆ ನಮ್ಗೀಗ ಸಿಗ್ತಾ ಇದೆ. ಈ ಒಂದು ನಿರ್ಧಾರವನ್ನ ತೆಗೆದುಕೊಳ್ಳಕ್ಕೆ ಖಂಡಿತವಾಗ್ಲೂ ಕೂಡ ಗಟ್ಟಿ ಗುಂಡಿಗೆ ಬೇಕಾಗುತ್ತೆ. ಆ ಗುಂಡಿಗೆಯ ಪ್ರದರ್ಶನವನ್ನ ಇದಕ್ಕೆ ಸಿದ್ದರಾಮಯ್ಯನವರು ಮಾಡ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಈ ಒಂದು ನಿರ್ಧಾರ ಜೇನುಗೂಡಿಗೆ ಕೈ ಹಾಕ್ದಂತಹ ಒಂದು ನಿರ್ಧಾರ. ಇದು ಸಿದ್ದರಾಮಯ್ಯನವರಿಗೆ ಯಾವ ರೀತಿಯ ಒಂದು ಪರಿಣಾಮವನ್ನ ಬೀರುತ್ತೋ, ಕಾಂಗ್ರೆಸ್ ಪಕ್ಷದ ಮೇಲೆ ಯಾವ ರೀತಿ ಪರಿಣಾಮವನ್ನ ಬೀರುತ್ತೋ ಖಂಡಿತವಾಗ್ಲೂ ಈಗಲೇ ಊಹೆ ಮಾಡೋದಕ್ಕೆ ಕಷ್ಟ ಆಗುತ್ತೆ. ಈ ಒಂದು ನಿರ್ಧಾರದಿಂದ ಕಾಂಗ್ರೆಸ್ ಪಕ್ಷಕ್ಕೆ ಒಳ್ಳೇದಾದ್ರೂ ಆಗ್ಬೋದು, ಇಲ್ಲ ತೀರಾ ಕೆಟ್ಟದ್ದಾದ್ರೂ ಆಗ್ಬೋದು, ಹೇಳೋದಕ್ಕೆ ಬರೋದಿಲ್ಲ. ಆದ್ರೂ ಕೂಡ ನಾನು ಈ ನಿರ್ಧಾರ ತೆಗೆದುಕೊಳ್ಳೋನೇ ಸಹಿ, ನಾನು ನನ್ನ ನಿರ್ಧಾರಕ್ಕೆ ಬದ್ಧನಾಗಿದ್ದೀನಿ ಅಂತಕ್ಕಂಥ ಒಂದು ಸ್ಪಷ್ಟತೆಗೆ ಸಿದ್ದರಾಮಯ್ಯನವರು ಬಂದಿದ್ದಾರೆ. ಬನ್ನಿ ಸ್ನೇಹಿತರೆ, ಹಾಗಾದ್ರೆ ಸಿದ್ದರಾಮಯ್ಯ ಅವರು ತೆಗೆದುಕೊಳ್ಳೋಕೆ ಹೊರಟಿರ್ತಕ್ಕಂಥ ದೊಡ್ಡ risk ಯಾವುದು, ಆ ನಿರ್ಧಾರದಿಂದ ಏನೆಲ್ಲ ಪರಿಣಾಮಗಳಾಗ್ತವೆ ತಿಳ್ಕೊಂಡು ಬರೋಣ. ಅದಕ್ಕಿಂತ ಮುಂಚೆ ನೀವಿನ್ನು ನನ್ನ ಇಟ್ಕೆ ಹೇಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಬಟನ್ ಕ್ಲಿಕ್ ಮಾಡಿ. ನಾನು ಕೊಡ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೌದು ವೀಕ್ಷಕರೇ, ಮೊನ್ನೆ ತಾನೇ ಚಿತ್ರದುರ್ಗದಲ್ಲಿ ನಡೆದಂತಹ ಶೋಷಿತ ವರ್ಗಗಳ ಶಕ್ತಿ ತುಂಬತಕ್ಕಂಥ ಒಂದು ಸಮಾವೇಶದಲ್ಲಿ ಕರ್ನಾಟಕದ ಮುಖ್ಯಮಂತ್ರಿ ಮಾನ್ಯ ಸಿದ್ದರಾಮಯ್ಯನವರು ಒಂದು ಘೋಷಣೆಯನ್ನ ಮಾಡಿದರು. ನಾವು kantharajvaradi ಆಯೋಗ ತಯಾರಿ ಮಾಡಿರ್ತಕ್ಕಂಥ ವರದಿಯನ್ನ ಸ್ವೀಕಾರ ಮಾಡ್ತೀವಿ ಅಂತಕ್ಕಂಥ ಮಾತನ್ನ ಹೇಳಿದ್ದನ್ನ ನಾವೆಲ್ಲ ಗಮನಿಸಿದ್ವಿ. ಏನಿದ್ kantharajvaradi? ಶಾಶ್ವತ hindulidavargagalaaayoga ಏನು ರಾಜ್ಯದಲ್ಲಿ ಕೈಗೊಂಡಿರ್ತಕ್ಕಂಥ jaathiganathi ಯ ಸಂಬಂಧಪಟ್ಟಂತಹ ವರದಿ ಇದು. ಈ ಒಂದು ವರದಿಯ ಸ್ವೀಕಾರಕ್ಕೆ ತನ್ನ ಸ್ವಪಕ್ಷದಿಂದಲೇ ಬಹುದೊಡ್ಡ ಒಂದು ವಿರೋಧ ಸಿದ್ದರಾಮಯ್ಯನವರಿಗೆ ವ್ಯಕ್ತ ಆಗ್ತಾ ಇದೆ. ಅದರಲ್ಲೂ ಕೂಡ ಲಿಂಗಾಯತ ಹಾಗೂ okkaliga ನಾಯಕರು ಈ ವರದಿಯನ್ನ ಯಾವುದೇ ಕಾರಣಕ್ಕೂ ಸಿದ್ದರಾಮಯ್ಯನವರು ಸ್ವೀಕಾರ ಮಾಡಬಾರ್ದು, ಇದೊಂದು ಅವೈಜ್ಞಾನಿಕವಾಗಿರ್ತಕ್ಕಂಥ ಒಂದು jaathiganathi ಅಂತಕ್ಕಂಥ ವಾದವನ್ನ ಸಿದ್ದರಾಮಯ್ಯನವರು ಮುಂದಿಡ್ತಾ ಇದ್ದಾರೆ. ಆದ್ರೆ ಇದೀಗ ಸಿದ್ದರಾಮಯ್ಯನವರು ಈ ಒಂದು ವರದಿಯ ಸಂಬಂಧಪಟ್ಟಂಗೆ ಬಹುದೊಡ್ಡ ಒಂದು ನಿರ್ಧಾರಕ್ಕೆ ಬಂದಿದ್ದಾರೆ ಅಂತಕ್ಕಂಥ ಮಾಹಿತಿಗಳು ಲಭ್ಯವಾಗ್ತದೆ.
ಹೌದು ಸ್ನೇಹಿತರೆ, ಸಿದ್ದರಾಮಯ್ಯನವರು ಇದೀಗ ಕಾಂತರಾಜ್ ವರದಿಯನ್ನ ಸ್ವೀಕಾರ ಮಾಡೋದಕ್ಕೆ ರೆಡಿಯಾಗಿದ್ದಾರೆ. ಆ ಮೂಲಕ ಮುಂದೆ ಒದಗಬಹುದಾದಂತಹ ಬಹುದೊಡ್ಡ ಒಂದು ಸಮಸ್ಯೆಯು ಕೂಡ ತಾನು ಎದುರಿಸೋದಕ್ಕೆ ಸಿದ್ಧ ಅಂತಕ್ಕಂಥ ಸ್ಪಷ್ಟತೆಯನ್ನ ಕೊಟ್ಟಂತೆ ಕಂಡು ಬರ್ತಾ ಇದೆ. ಈ ಕಾಂತರಾಜ್ ವರದಿ ಒಂದು ವೇಳೆ ಸರ್ಕಾರಕ್ಕೆ ಸಲ್ಲಿಕೆಯಾಗಿ ಅದನ್ನ ಸಿದ್ದರಾಮಯ್ಯ ಸರ್ಕಾರ ಜಾರಿ ಮಾಡಿದ್ದೆ ಆದ್ರೆ ಕಾಂಗ್ರೆಸ್ ಸರ್ಕಾರದಲ್ಲಿರ್ತಕ್ಕಂಥ ಅನೇಕ ಹಿರಿಯ ಮುಂದುವರೆದಿರ್ತಕ್ಕಂಥ ಎರಡು ಜಾತಿಯ ನಾಯಕರು, ಸಚಿವರು, ಶಾಸಕರು ಸಿದ್ದರಾಮಯ್ಯನವರ ವಿರುದ್ಧ ತಮ್ಮ ನಡೆಯನ್ನ ನಡೆದು ಯಾವ ರೀತಿಯ ನಿರ್ಧಾರವನ್ನು ಬೇಕಾದರೂ ತೆಗೆದುಕೊಳ್ಬಹುದು. ಆದರೆ ಖಂಡಿತವಾಗ್ಲೂ ಈ ಒಂದು ನಿರ್ಧಾರ ಸಿದ್ದರಾಮಯ್ಯವರನ್ನ ಬಹುದೊಡ್ಡ ahinda ನಾಯಕ ಅಂತ ಬಿಂಬಿಸೋದ್ರಲ್ಲಿ ತಪ್ಪಿಲ್ಲ. ದೇವರಾಜ ಅರಸು ನಂತರ ಹಿಂದುಳಿದ ವರ್ಗಗಳಿಗೆ ನಾನೇ ಮತ್ತೆ ನ್ಯಾಯವನ್ನ ಒದಗಿಸ್ಕೊಟ್ಟಿದ್ದು ಅಂತಕ್ಕಂಥ ಕೀರ್ತಿ ನನಗೆ ಬರುತ್ತೆ ಅಂತಕ್ಕಂಥ ಒಂದು ತೀರ್ಮಾನಕ್ಕೆ ಸಿದ್ದರಾಮಯ್ಯನವರು ಬಂದಿದ್ದಾರೆ. ಏನ್ ಈ ಕಾಂತರಾಜ್ ವರದಿ ಇದೆ, ಇದು ಲಿಂಗಾಯತ ಹಾಗೂ okkaliga ಸಮುದಾಯದ ಒಂದು ಶೇಕಡವಾರು ಸಂಖ್ಯೆಯನ್ನ ಅತ್ಯಂತ ಕಡಿಮೆಯಾಗಿ ಬಿಂಬಿಸಿದೆ. ಆ ಜಾತಿಗಳನ್ನ ಉಪಜಾತಿಗಳಾಗಿ ಒಳಪಂಗಡಗಳಾಗಿ ಒಡೆದಿದ್ದಾವೆ ಅಂತಕ್ಕಂಥ ಒಂದು ವಾದವನ್ನ ಏನು okkaliga ಹಾಗೂ ಲಿಂಗಾಯತ ಸಮುದಾಯದ ನಾಯಕರು ಮಾಡ್ತಾ ಇದ್ದಾರೆ. ಆದ್ರೆ ಇದು ಯಾವುದಕ್ಕೂ ಕೂಡ ಸಿದ್ದರಾಮಯ್ಯನವರು ಕೇರ್ ಮಾಡ್ತಾ ಇದ್ದಾರೆ ಅಂತ ಅನಿಸ್ತಾ ಇಲ್ಲ. ಈ ಮೂಲಕ ಸಿದ್ದರಾಮಯ್ಯನವರು ಬಿಜೆಪಿಯನ್ನು ಕೂಡ ಇಕ್ಕಟ್ಟಿ ಸಿಲುಕಿಸ್ತಾರೆ ಅಂತಕ್ಕಂಥ ಒಂದು ಸ್ಪಷ್ಟತೆ ನಮಗೆ ಬರ್ತಾ ಇದೆ. ಯಾಕೆಂದ್ರೆ ಬಿಜೆಪಿ ಈ ಒಂದು ಕಾಂತರಾಜ್ ವರದಿಯನ್ನ ಸಂಪೂರ್ಣವಾಗಿ ತಿರಸ್ಕರಿಸಕ್ಕೆ ಸಾಧ್ಯನೇ ಇಲ್ಲ. ಯಾಕಂದ್ರೆ ಒಂದ್ ವೇಳೆ ಬಿಜೆಪಿ ಈ ಒಂದು ವರದಿಯನ್ನ ತಿರಸ್ಕರಿಸಿದ್ದೆ ಆದ್ರೆ ahinda ವರ್ಗಗಳನ್ನ ಸಂಪೂರ್ಣವಾಗಿ ಎದುರಾಕೊಂಡು ಆ ಮೂಲಕ ಸುಲಭವಾಗಿ ahinda ವರ್ಗಗಳ ಮತಗಳು ಕಾಂಗ್ರೆಸ್ ಪರವಾಗಿ ಹೋಗೋದಕ್ಕೆ ಬಿಜೆಪಿನೇ ಅವಕಾಶ ಮಾಡಿಕೊಟ್ಟಂತಾಗುತ್ತೆ. ಅದೇ ರೀತಿ ಈ ವರದಿಯನ್ನ ಸಂಪೂರ್ಣವಾಗಿ ನಾವು ಒಪ್ಪಂತೀವಿ ಅಂತ ಹೇಳಿಕೆಯನ್ನು ಕೂಡ ಬಿಜೆಪಿ ನಾಯಕರು ಕೊಡೋ ಹಂಗಿಲ್ಲ. ಇದನ್ನ ಕೊಟ್ರೆ ಏನಾಗುತ್ತೆ, ಈ ಮುಂದುವರೆದಿರ್ತಕ್ಕಂಥ ಜಾತಿಗಳು ಬಿಜೆಪಿ ವಿರುದ್ಧ ಹೋಗ್ತವೆ. ಈ ಒಂದು ರೀತಿಯ ಒಂದು ಇಕ್ಕಟ್ಟಿಗೆ ಈ ಬಿಜೆಪಿಯನ್ನ ಸಿಲುಕಿಸ್ಬೇಕು ಅಂತಕ್ಕಂಥ ಪ್ಲಾನ್ ಅನ್ನ ಸಿದ್ದರಾಮಯ್ಯನವರು ಮಾಡಿದ್ದಾರೆ. ಇದಿಷ್ಟೇ ಅಲ್ಲ ಸ್ನೇಹಿತರೆ, ಏನು ಸಿದ್ದರಾಮಯ್ಯ ಹಾಗೂ DK Shivakumar ಅವರ ನಡುವೆ ಅಧಿಕಾರದ ಹಂಚಿಕೆಯ ಸೂತ್ರ ರೆಡಿಯಾಗಿದೆ ಅಂತಕ್ಕಂಥ ಮಾತುಗಳು ರಾಜ್ಯ ಕಾಂಗ್ರೆಸ್ನಲ್ಲಿ ಕೇಳಿ ಬರ್ತಾ ಇದಾವೆ. ಈ ಒಂದು ವರದಿಯ ಸ್ವೀಕಾರದ ಮೂಲಕ ಸಿದ್ದರಾಮಯ್ಯನವರು DK Shivakumar ಅವ್ರಿಗೂ ನೇರವಾಗಿ ಗುನ್ನವನ್ನು ಇಡೋದಕ್ಕೆ ತಯಾರಿಯನ್ನ ಮಾಡ್ಕೊಂಡಿದ್ದಾರೆ. ಈ ಒಂದು ವರದಿಯ ಸ್ವೀಕಾರದ ನಂತರವೂ ಕೂಡ ಕಾಂಗ್ರೆಸ್ ಹೈಕಮಾಂಡ್ ಏನಾದರೂ ಸಿದ್ದರಾಮಯ್ಯನವ್ರನ್ನ ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಸ್ತಕ್ಕಂಥ ಪ್ರಯತ್ನವನ್ನ ಮಾಡಿದ್ದೇ ಆದ್ರೆ ಇಡೀ ahinda ವರ್ಗ ಸಿದ್ದರಾಮಯ್ಯನವರ ಪರವಾಗಿ ನಿಲ್ಲೋದ್ರಲ್ಲಿ ಯಾವುದೇ ಸಂಶಯವಿಲ್ಲ. ಆ ಮೂಲಕ ಏನು DK Shivakumar ಅವರು ಮುಖ್ಯಮಂತ್ರಿಯ ಸ್ಥಾನದ ಕನಸನ್ನ ಕಾಣ್ತಿದ್ದಾರೆ, ಆ ಕನಸಿಗೂ ಕೂಡ ಕೊಳ್ಳಿ ಇಡ್ತಕ್ಕಂಥ ಪ್ರಯತ್ನಕ್ಕೆ ಇದೀಗ ಸಿದ್ದರಾಮಯ್ಯನವರು ಮುಂದಾಗಿದ್ದಾರೆ.
ಆ ಮೂಲಕ ಹೈಕಮಾಂಡ್ಗೂ ಕೂಡ ಶೆಡ್ ಹೊಡಿತಾರೆ ಸಿದ್ದರಾಮಯ್ಯ ಅಂತ ಸಂದರ್ಭ ಬಂದ್ರೆ. ಯಾಕೆಂದ್ರೆ ತಾನೊಬ್ಬ ಪ್ರಬಲ ahinda ನಾಯಕ ಅನ್ನೋದನ್ನ ಈ ವರದಿ ಸ್ವೀಕಾರದ ಮೂಲಕ ಮತ್ತೊಮ್ಮೆ ಸಿದ್ದರಾಮಯ್ಯನವರು ಸಾಬೀತುಪಡಿಸೋದಕ್ಕೆ ಹೊರಟಿದ್ದಾರೆ. ಸಿದ್ದರಾಮಯ್ಯನವರನ್ನ ಈ ವರದಿ ಸ್ವೀಕಾರದ ನಂತರವೂ ಕೂಡ ಹೈಕಮಾಂಡ್ ಏನಾದರೂ ಅವರನ್ನ ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಸೋ ಪ್ರಯತ್ನ ಕೈ ಹಾಕಿದ್ರೆ ಖಂಡಿತವಾಗ್ಲೂ ಅದು ದೊಡ್ಡ ವಿರೋಧ ವ್ಯಕ್ತವಾಗೋದ್ರಲ್ಲಿ ಸಂಶಯ ಇಲ್ಲ. ಈ ಮೂಲಕ ಸಿದ್ದರಾಮಯ್ಯನವರು ಒಂದೇ ಕಲ್ಲಲ್ಲಿ ಎರಡು ಹಕ್ಕಿಯನ್ನ ಹೊಡಿತಕ್ಕಂಥ ಪ್ರಯತ್ನಕ್ಕೆ ಕೈ ಹಾಕಿದ್ದಾರೆ ಅಂದ್ರೆ ತಪ್ಪಾಗೋದಿಲ್ಲ. ಖಂಡಿತವಾಗ್ಲೂ ವೀಕ್ಷಕರೇ, ಸಿದ್ದರಾಮಯ್ಯ ತೆಗೆದುಕೊಂಡಿರ್ತಕ್ಕಂಥ ಈ ಬಹುದೊಡ್ಡ ನಿರ್ಧಾರ ಜೇನುಗೂಡಿ ಕಲ್ಲಾಕ್ದಂತಹ ಒಂದು ಅನುಭವ ಆಗೋದ್ರಲ್ಲಿ ಸಂಶಯ ಇಲ್ಲ. ಯಾಕಂದ್ರೆ ಒಂದ್ ಕಡೆ ಮುಂದುವರಿದ ವರ್ಗಗಳ ವಿರೋಧ, ಇನ್ನೊಂದ್ ಕಡೆ ahinda ವರ್ಗಗಳ ಸಪೋರ್ಟ್. ಈ ಎರಡೂ ರೀತಿಯ ಒಂದು ಸಮಸ್ಯೆಗಳು, ಅನುಕೂಲಗಳು ಈ ಒಂದು ವರದಿಯ ಸ್ವೀಕಾರದ ಒಂದು ಸಂದರ್ಭದಲ್ಲಿ ವ್ಯಕ್ತ ಆಗೋದು ಸಹಜ. ಹಾಗೇನೆ ಸಿದ್ದರಾಮಯ್ಯನವರು ಮುಂದೆ ಯಾವ ಪರಿಣಾಮ ಆದ್ರೂ ಆಗ್ಲಿ ನಾನು ಈ ವರದಿಯನ್ನ ಸ್ವೀಕರಿಸಿ ಸಿದ್ಧ ಅಂತಕ್ಕಂಥ ನಿರ್ಧಾರಕ್ಕೆ ಬಂದಿದ್ದು, ಕಾಂತರಾಜ್ ಆಯೋಗದ ವರದಿ ಇವತ್ತು ಅಥವಾ ನಾಳೆ ಸರ್ಕಾರಕ್ಕೆ ಸಲ್ಲಿಕೆ ಆಗಲಿದೆ ಅಂತಕ್ಕಂಥ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಒಂದು ವೇಳೆ ಕಾಂತರಾಜ್ ಆಯೋಗದ ವರದಿಯನ್ನ ಸರ್ಕಾರ ಸ್ವೀಕರಿಸಿ ಅದನ್ನ ಜಾರಿಗೊಳಿಸೋ ಪ್ರಯತ್ನ ಕೈ ಹಾಕಿದ್ದೆ ಆದ್ರೆ ರಾಜ್ಯ ರಾಜಕಾರಣದಲ್ಲಿ ಬಹುದೊಡ್ಡ ಒಂದು ಸ್ಫೋಟಕ ಬೆಳವಣಿಗೆ ನಡೆಯೋದ್ರಲ್ಲಿ ಸಂಶಯ ಇಲ್ಲ. ಆ ಮೂಲಕ ಕಾಂಗ್ರೆಸ್ನ ಸರ್ಕಾರ ಪತನದ ಅಂಚಿಗೆ ಹೋಗುತ್ತೆ ಅಂದ್ರೂ ಆಶ್ಚರ್ಯ ಏನಿಲ್ಲ. ಇದ್ರೆಲ್ಲದರ ಅರಿವಿರ್ತಕ್ಕಂಥ ಸಿದ್ದರಾಮಯ್ಯನವರು ಈ ಬಹುದೊಡ್ಡ ಒಂದು risk ಅನ್ನು ತೆಗೆದುಕೊಳ್ಳಕ್ಕೆ ಮನಸ್ಸು ಮಾಡಿದ್ದಾರೆ. ಆ ಮೂಲಕ ahinda ವರ್ಗಗಳನ್ನ ಸಾರಸಗಟವಾಗಿ ಕಾಂಗ್ರೆಸ್ ಪಕ್ಷದ ಕಡೆಗೆ ಸೆಳೆದುಕೊಳ್ಬೇಕು, ahinda ವರ್ಗಗಳ ಸಂಪೂರ್ಣ ಬೆಂಬಲವನ್ನ ನಾನು ಪಡೆದುಕೊಳ್ಬೇಕು ಅಂತಕ್ಕಂಥ ನಿರ್ಧಾರವನ್ನ ಮಾಡಿದ್ದಾರೆ. ಈ ಒಂದು ಸಿದ್ದರಾಮಯ್ಯನವರ ನಿರ್ಧಾರಕ್ಕೆ ಕಾಂಗ್ರೆಸ್ನ ಹೈಕಮಾಂಡ್ನ ಸಂಪೂರ್ಣ ಒಪ್ಪಿಗೆ ಕೂಡ ಇದೆ ಅಂತಕ್ಕಂಥ ಮಾತುಗಳು ಕೂಡ ಕೇಳಿ ಬರ್ತಾ ಇದ್ದಾವೆ. ಈ ಮೂಲಕ ಸಿದ್ದರಾಮಯ್ಯನವರು ತನ್ನ ವಿರೋಧ ಪಕ್ಷವಾಗಿರ್ತಕ್ಕಂಥ ಬಿಜೆಪಿ ಹಾಗೂ ಜೆಡಿಎಸ್ಗೆ ಬಹುದೊಡ್ಡ ಹೊಡೆತವನ್ನ ಕೊಡ್ತಾರೆ ಅನ್ನೋದ್ರಲ್ಲಿ ಸಂಶಯ ಇಲ್ಲ. ಹಾಗೇನೆ DK Shivakumar ಅವ್ರಿಗೂ ಹಾಗೂ ಕಾಂಗ್ರೆಸ್ನಲ್ಲಿರ್ತಕ್ಕಂಥ ತನ್ನ ಸ್ವಪಕ್ಷೀಯ ವಿರೋಧಿಗಳಿಗೂ ಕೂಡ ಬಹುದೊಡ್ಡವನ್ನ ಹೊಡೆತವನ್ನ ಕೊಡೋದಿಕ್ಕೆ ಸಿದ್ದರಾಮಯ್ಯನವರು ತಯಾರಿಯನ್ನು ಮಾಡಿಕೊಂಡಿದ್ದಾರೆ. ಈ ಒಂದು ವರದಿಯನ್ನ ಸಿದ್ದರಾಮಯ್ಯ ಸರ್ಕಾರ ಸ್ವೀಕರಿಸಿದ್ದೇ ಆಗಿ ಅದನ್ನ ಜಾರಿ ತಂದಿದ್ದೇ ಆದ್ರೆ ಸಿದ್ದರಾಮಯ್ಯನವರು ರಾಜ್ಯದ ರಾಜಕಾರಣ ಇತಿಹಾಸದಲ್ಲಿ ಬಹುದೊಡ್ಡ ಅಜರಾಮರ ನಾಯಕನಾಗಿ ಉಳಿಯೋದ್ರಲ್ಲಿ ಸಂಶಯ ಇಲ್ಲ ಸ್ನೇಹಿತರೆ. ಕಾದ್ ನೋಡೋಣ, ಸಿದ್ದರಾಮಯ್ಯ ತೆಗೆದುಕೊಳ್ತಾ ಇರ್ತಕ್ಕಂಥ ಈ ನಿರ್ಧಾರ ಮುಂದಿನ ದಿನಗಳಲ್ಲಿ ಯಾವ ರೀತಿಯ ಪರಿಣಾಮವನ್ನ ಬೀರುತ್ತೆ. ಧನ್ಯವಾದಗಳು.